ಇಲ್ಲಿವರೆಗೂ ನಲವತ್ತಾರು ವರ್ಷ ಆಯಿತು, ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಆದ್ಯತೆ ಕೊಟ್ಟಿಲ್ಲ. ನಾವೇನಾದ ಇದೊಂದು ತುಳಿತಕ್ಕೆ, ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆ, ಆಗ್ರಹ ಮಾಡೋದೇನಂತಂದ್ರೆ, ಕಲ್ಯಾಣ ಕರ್ನಾಟಕ ಕ್ರೈಸ್ತರು ಮತ್ತು ಹಿರಿಯರ ಹಿರಿಯರಾದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕೆ ಜೆ ಜಾರ್ಜ್ ಅವರು ಮಂತ್ರಿ ಏನಿದ್ದಾರೆ, ಅವರು ಸೀನಿಯರ್ ಮೋಸ್ಟ್, ಅವರು ಬಹಳ ಸೀನಿಯರ್ ಅವರು. ಅವ್ರದ್ದು ನೆಕ್ಸ್ಟ್ ನಮ್ಮ ಡಿ ಆ, ಡೇವಿಡ್ ಸಿಮನ್ ಅವರೇ ಬರ್ತಾರೆ. ಹೀಗಾಗಿ ಅವ್ರ ಸೀನಿಯರಿಟಿನೂ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸ್ಬೇಕು. ಮತ್ತು ನಾವು ಮುಖ್ಯವಾಗಿ ನಾವು ಕೇಳೋದೇನೆಂದರೆ, ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಈ ಸಲ ಪ್ರಾ ಪ್ರಾಧಾನ್ಯತೆ ಕೊಡ್ಬೇಕಂತೇಳಿ ನಾವು.
ಸಂಪರ್ಕದಲ್ಲಿ ಪ್ರತಿಯೊಬ್ಬ ಜನರ ಜೊತೆ ಸಹ ಸಂಪರ್ಕದಲ್ಲಿ ಇಟ್ಕೊಂಡು ತಮ್ಮ ಕಾರ್ಯಕ್ರಮ ರೂಪಿಸ್ಕೊಂಡ್ ಬರ್ತಾ ಇದ್ದಾರೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿ ಕ್ರೈಸ್ತರಿಗೆ ಯಾವುದೇ ಒಂದು ಸವಲತ್ತುಗಳಿಲ್ಲ ಸರ್. ಈಗ ನಾನು ಈಗಲೇ ಹೇಳ್ದಂಗೆ ಕ್ರೈಸ್ತರು ಅತಿ ಕಟ್ಟಕಡೆಯ ಜನಾಂಗವಾಗಿದೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ದಯಮಾಡಿ ಮಾನ್ಯ ಡೇವಿಡ್ ಸಿಮಿಯೋನ್ ಅವರಿಗೆ, ಅನುಭವಿ ರಾಜಕಾರಣಿ ಮತ್ತು ಸಾಮಾಜಿಕ ಹೋರಾಟಗಾರರು, ಸೊ ಅಂತವ್ರಿಗೆ ನೀವು ಒಂದು ನ್ಯಾಯವನ್ನು ಕೊಟ್ಟಾಗ ಎಲ್ಲಾ ವರ್ಗದ ಜನರಿಗೂ ಸಹ ಅವರು ಅನುಕೂಲ ಮಾಡೋದ್ರ ಎರಡು ಮಾತಿಲ್ಲ ಅಂತ ಹೇಳ್ತೀನಿ ಸರ್. ಮತ್ತು ಉಪಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ಮತ್ತು ಮಾನ್ಯ ಖರ್ಗೆ ಸಾಹೇಬ್ಗೂ ಕೂಡ ಮನವಿ ಕೊಟ್ಟಿದ್ದೀನಿ ಸರ್.
ರಾಜಕೀಯದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ಅವರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ನಮ್ಮ ಹಿಂದುಳಿದ ಪ್ರದೇಶ ಮಾಡಿದ್ದಾರೆ. ಅಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗ, ಅಲ್ಪಸಂಖ್ಯಾತರು, ಇವು ಎಲ್ಲ ಜನಾಂಗದವರಿಗೆ ಅವರು ಹಗಲು ರಾತ್ರಿ ತಮ್ಮ ಜೀವನವನ್ನೇ ಅವರಿಗೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಮತ್ತು ರಾಜ್ಯದಲ್ಲಿ ಅವರು ಒಬ್ಬೊಬ್ಬರೇ ಒಂದು ಸಭಾಪತಿಯಾಗಿ ಹೊರಹೊಮ್ಮಿದ್ದಾರೆ ವಿಧಾನ ಪರಿಷತ್ತಿನಲ್ಲಿ. ಅಲ್ಲಿ ಅಲ್ಲಿ ಸಹ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಈಗ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಒಂದು ಹಿಂದುಳಿದ ಪ್ರದೇಶ. ಎಲ್ಲರೂ ಹೇಳ್ತಾರೆ ರಾಜ್ಯದಲ್ಲಿ ಒಂದು ಹಿಂದುಳಿದ ಪ್ರದೇಶ ಅಂತ. ಆದ್ದರಿಂದ ದಯಮಾಡಿ ನಮ್ಮ ಡೇವಿಡ್ ಸಿಂಗ್ ಅವರಿಗೆ ಒಂದು ಹಿಂದುಳಿದ ಪ್ರದೇಶದಿಂದ ಒಂದು ವಿಧಾನ ಪರಿಷತ್ ಪರಿಷತ್ತಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಎ ಐ ಸಿ ಆದಂಥ ಶ್ರೀ ಮಲ್ಲಿಕಾರ್ಜುನ್ ಸಾಹೇಬರು ದಯಮಾಡಿ ಅವರನ್ನು ಪರಿಗಣಿಸಿ ಈ ಒಂದು ವಿಧಾನ ಪರಿಷತ್ತಿನಲ್ಲಿ ನೇಮಕ ಮಾಡುವಂತೆ ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕದ ನಮ್ಮ ಅಲ್ಪಸಂಖ್ಯಾತರ ಕ್ರೈಸ್ತರ ಒಂದು ಮನವಿಯಾಗಿದೆ. ಹೀಗಾಗಿ.
ಆಗ್ಲಿ ಎಲ್ಲ ರೋಮನ್ ಕ್ಯಾಥಲಿಕ್ದಲ್ಲಿ ಹೋಗ್ತದೆ. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಆಗಿ ನ- ಈ ಪಕ್ಷದ ಕಾಂಗ್ರೆಸ್ ಪಕ್ಷಕ್ಕೆ ದಯವಿಟ್ಟು ಯಾ- ಯಾವಾಗಲೂ ರೋಮನ್ ಕ್ಯಾಥಲಿಕ್ದವ್ರಿಗೆ ಕೊಟ್ರಿ, ಈ ಟೈಮ್ನಲ್ಲಿ ದಯವಿಟ್ಟು ಪ್ರೊಟೆಸ್ಟ್ ನೀವು ಕೊಡು ಕೊಡುವ ಮೂಲಕವಾಗಿ ಕಲ್ಯಾಣ ಕರ್ನಾಟಕದ ಒಂದು ಆ, ಕಲ್ಯಾಣ ಕರ್ನಾಟಕ ಒಂದು ಕ್ರೈಸ್ತರು, ಅನೇಕ ಕ್ರೈಸ್ತರಲ್ಲಿ ರೋಮನ್ ಕ್ಯಾಥಲಿಕ್ ಜಾಸ್ತಿ ಪ್ರತಿ ಪ್ರತಿ ಮೆಥಡಿಸ್ಟು, ಸಿ ಎಸ್ ಐ, ಸೆವೆಂತ್ ಡೇ, ಪೆಂತಿಕೋಸ್ಟ್ಗಳು, ಅನೇಕ ಸಭೆಗಳು, ಅವರಿಗೆ ಒಂದು ನ್ಯಾಯ ಕೊಡಬೇಕು ದಯವಾಗಿ ಅಂತ ಕೇಳ್ತೇನೆ. ದಯಮಾಡಿ ಈಗ ಡೇವಿಡ್ ಸೀಮನ್ ಅವ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ, ಅವ್ರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ದೇನೆ ಅವರು ರಾಜಕೀಯ ಮಾಡ್ಕೊಂಡು ಬಂದಾರೆ. ಎಲ್ಲಿ ಯಾರೇ ರೋಮನ್ ಕ್ಯಾಥಲಿಕ್ ಕ್ರೈಸ್ತರಾಗ್ಲಿ, ಬೇರೆ ಸಮಾಜದ ಏನಾದ್ರೂ ತಕ್ಷಣ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಮತ್ತು ವಿದ್ಯಾವಂತರು ಅವರು. ಅದಕ್ಕೋಸ್ಕರ ಅವ್ರು ದಯವಿಟ್ಟು ಅವ್ರ ವ್ಯಕ್ತಿತ್ವ ತಮಗೆಲ್ಲ ಗೊತ್ತಿದೆ. ಪತ್ರಿಕೆ ರಂಗದಲ್ಲಿ ಅವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಕೆಲಸ ಮಾಡಿದ್ದಾರೆ. ಸ್ಪೆಷಲ್ ಸಭಾಪತಿ ಆದಾಗ ಅವರದು ಕರ್ನಾಟಕ ರಾಜ್ಯದಲ್ಲಿ ಅವರದೇ ಒಂದು ಛಾಪು ಮೂಡಿಸ್ತಾರೆ. ಅವರು ಪ್ರದ- ಸಭಾಪತಿ ಒಂದು ಒಂದು ದೊಡ್ಡ ಗೌರವ ತಂದು ಕೊಡ್ತಕ್ಕಂಥ ಕೆಲಸಗಳು ಶ್ರೀಮಾನ್ ಡೇವಿಡ್ ಸಿಮನ್ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ದಯಮಾಡಿ ಈ ಸಂದರ್ಭದಲ್ಲಿ ಕನ್ ಕ್ರೈಸ್ತರಾದ ಡೇವಿಡ್ ಸಿಮನ್ ಅವರಿಗೆ, ಅತ್ಯಂತ ಪ್ರಾಮಾಣಿಕ ನಿಷ್ಕಳಂಕವಾದ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ ಡೇವಿಡ್ ಸಿಮನ್ಗೆ ಒಂದು ಅವಕಾಶ ಕೊಡು ಮಾಡು ಕೊಡೋ ಮೂಲಕ ಬೇಡಿ ಇಡೀ ನಮ್ಮ ಪ್ರೊಟೆಸ್ಟ್, ಕ್ರೈಸ್ತರ ಒಂದು ಪ್ರೊಟೆಸ್ಟ್ ಅಂತೇಳಿ ನಾವೇನಿದ್ದೇವೆ, ಅವರಿಗೆಲ್ಲ ಒಂದು ಸಂತೋಷದ ಒಂದು ಶುಭ ಸಮಾಚಾರವನ್ನು ತಮ್ಮ ಮೂಲಕವಾಗಿ ಆ, ಕಾಂಗ್ರೆಸ್ ಸರ್ಕಾರವನ್ನು ಕೊಡ್ಬೇಕಂತ ಕೇಳ್ಕೊಡ್ತೀವಿ.
ಹೈದರಾಬಾದ್ ಕರ್ನಾಟಕ ಮೊದಲು ಇತ್ತು, ಇವಾಗ ಕಲ್ಯಾಣ ಕರ್ನಾಟಕ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ನಾನು ಸೇವೆ ಮಾಡ್ತಾ ಇದ್ದೇನೆ. ಶ್ರೀ ಡೇವಿಡ್ ಸಿಮಿಯನ್ ಅವರು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ಕೆಲಸಗಳನ್ನು ಸಾಮಾಜಿಕ ನ್ಯಾಯದ ಪರವಾಗಿ ಎಲ್ಲ ಸಮುದಾಯದವರಿಗೆ ಅವರು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಂದು ಆಸೆ ಇದೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಪರವಾಗಿ ಈ ಸಾರಿ ಅದು ಸ್ಪೆಷಲಿ ಕ್ರೈಸ್ತರಿಗೆ, ಕ್ರೈಸ್ತರಾದಂಥ ಡೇವಿಡ್ ಸೀಮನ್ ಅವರಿಗೆ ಈ ವಿಧಾನ ಪರಿಷತ್ತಿಗೆ ಸರ್ಕಾರ ನಾಮ್ ನೇಮಕ ಮಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಯಾಕಂದರೆ ಅವರು ಈವನ್ ಕಾಂಗ್ರೆಸ್ ಬರುವಾಗ ಕೂಡ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲೂ ಕೂಡ ನಮ್ಮ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅವರ ಶ್ರಮೆ ಇದೆ. ಸೊ ಅವರ ಶ್ರಮೆಯನ್ನು ಪರಿಗಣಿಸಿ ಈಗ ಸರ್ಕಾರ ಅವರಿಗೆ ವಿಧಾನ ಪರಿಷತ್ತಿಗೆ ನೇಮಕ ಮಾಡಬೇಕಂತ ನಾವೆಲ್ಲ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ. ಈಗಾಗಲೇ ನಾವು ಮಾನ್ಯ ಸಿ ಎಂ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ ಭೇಟಿಯಾಗಿದ್ದೀವಿ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಅಧ್ಯಕ್ಷರು ಭೇಟಿಯಾಗಿದ್ದೀವಿ.
ಕ್ರೈಸ್ತರಿಗೆ ಒಂದು ಸ್ಥಾನ ಕೊಡಬೇಕಂತ ಹೇಳಿ ನಿರ್ಣಯ ಮಾಡಿದ್ದಾರೆ. ಅದನ್ನು ನಾವು ಸ್ವಾಗತಿಸ್ತಾ, ನಾವು ಇಲ್ಲಿ ಕರ್ನಾಟಕ ವತಿಯಿಂದಲೂ ಕೂಡ ಅಲ್ಲಿನ ಒಬ್ಬರು ಕ್ರೈಸ್ತರನ್ನು ಈ ಸಲ ಆರಿಸಬೇಕಂತ ಹೇಳಿ ನಾವು ಪಕ್ಷವನ್ನು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರನ್ನು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರನ್ನು ಈ ಮುಖಾಂತರ ಮನವಿ ಮಾಡಲು ಕಲ್ಯಾಣ ಕರ್ನಾಟಕ ಕಡೆಯಿಂದ, ಉತ್ತರ ಕರ್ನಾಟಕ ಕಡೆಯಿಂದ ಕಾರಣ ಈ ಸಲ ಮತ್ತಿಂದ ನಮ್ಮ ನೆಚ್ಚಿನ ನಾಯಕರು ಡೇವಿಡ್ ಸೀಮನ್ ಅವರು, ಅವರು ಮಾಜಿ ಸಭಾಪತಿ, ಅವರು ಮಾಜಿ ಎಮ್ ಎಲ್ ಸಿ ಆಗಿದ್ದರು. ಅವರು ಸಾಕಷ್ಟು ಶ್ರಮೆಪಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದಾರೆ, ಸಮಾಜಕ್ಕಾಗೂ ದುಡಿತಾ ಇದ್ದಾರೆ. ಅವರಿಗೆ ಗುರುತಿಸಿ ಕಲ್ಯಾಣ ಕರ್ನಾಟಕ ಈ ಸಲ ಆ ಭಾಗಕ್ಕೆ ಕ್ರೈಸ್ತರಿಗೆ ಮತ್ತು ಕ್ರೈಸ್ತರಾದ ಡೇವಿಡ್ ಸೀಮನ್ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಈ ಮೂಲಕ.